ಕೆಆರ್ಎಸ್ ಅಚ್ಚುಕಟ್ಟು ವ್ಯಾಪ್ತಿಯ ಎಲ್ಲಾ ನಾಲೆಗಳಿಗೂ ತಕ್ಷಣವೇ ನೀರು ಹರಿಸುವಂತೆ ಒತ್ತಾಯಿಸಿ ರೈತರು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಶ್ರೀರಂಗಪಟ್ಟಣದ ತಾಲೂಕು ಕಚೇರಿ ಎದುರು ಭೂಮಿ ತಾಯಿ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿದ ರೈತರು ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ, ನೀರಾವರಿ ಸಚಿವ ಸೇರಿದಂತೆ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ನಾಲೆಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿದ ರೈತ ಮುಖಂಡ ಕೆಎಸ್ ನಂಜುಂಡೇಗೌಡ, 3 ದಿನಗಳಲ್ಲಿ ನಾಲೆಗಳಿಗೆ ನೀರು ಹರಿಸದಿದ್ದರೆ ಪ್ರತಿಭಟನೆಯ ಸ್ವರೂಪವನ್ನು ತೀವ್ರಗೊಳಿಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರಸ್ತುತ ಕನ್ನಂಬಾಡಿ ಅಣೆಕಟ್ಟೆಯಲ್ಲಿ 87 ಅಡಿ ನೀರಿದ್ದರೂ ನಾಲೆಗಳಿಗೆ ನೀರು ಹರಿಸದಿರುವ ಕ್ರಮವನ್ನು ತೀವ್ರವಾಗಿ ಖಂಡಿಸಿದರು. ಮುಂಗಾರು ಬೆಳೆ ನಾಟಿ ಮಾಡಲು ಅನುಕೂಲವಾಗುವಂತೆ ಕೂಡಲೇ ನಾಲೆಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಯಿತು. ಪ್ರತಿಭಟನೆಯಲ್ಲಿ ಭೂಮಿತಾಯಿ ಹೋರಾಟ ಸಮಿತಿ ಅಧ್ಯಕ್ಷ ಕೃಷ್ಣೇಗೌಡ ಸೇರಿದಂತೆ ನೂರಾರು ರೈತರು ಭಾಗವಹಿಸಿದ್ದರು.
ತೆಂಗು, ಅಡಿಕೆ, ಬಾಳೆ ಎಲ್ಲ ಸ್ವಲ್ಪ ಸ್ವಲ್ಪ ಮಳೆ ಬಿದ್ದು ಚಿಗ್ರವೆ. 16 ಉಳಿಸ್ಕೊಳ್ಳೋಕ್ಕೆ ಮತ್ತು ಕಬ್ಬು ಉಳಿಸ್ಕೊಳ್ಳೋಕ್ಕೋಸ್ಕರ ತತ್ಕ್ಷಣ ಎಲ್ಲ ನಾಲೆಗಳಿಗೂ ನೀರನ್ನು ಬಿಡಬೇಕು ಅಂತ ಭೂಮಿ ತಾಯಿ ಹೋರಾಟ ಸಮಿತಿ ಇವತ್ತು ಚಳವಳಿಯನ್ನು ಪ್ರಾರಂಭ ಮಾಡೋದೆ. ತತ್ಕ್ಷಣ ಎಲ್ಲ ನಾಲೆಗಳಿಗೂ ಒಂದು ಕಟ್ಟು ನೀರನ್ನು VC ನಾಲೆ ಸೇರಿದಂಗೆ ನೀರು ಬಿಡಬೇಕು ಅಂತ ಒತ್ತಾಯ ಮಾಡಲಿಕ್ಕೆ ನಾವು ನೀವೆಲ್ಲ ಸೇರಿರುವಂಥದ್ದು ಇವತ್ತು. ತತ್ಕ್ಷಣ ಜಿಲ್ಲಾ ಉಸ್ತುವಾರಿ ಮಂತ್ರಿ ದುರಾಂಕಾರವನ್ನು ಬಿಟ್ಟು ನೀರು ಎತ್ತು ಕಡೆ ಯೋಚನೆ ಮಾಡಬೇಕು. ಕಟ್ಟೆ ತುಂಬತಲ್ಲಿ ಕಟ್ಟೆನ ಆಗಸ್ಟ್ ಸೆಪ್ಟೆಂಬರ್ಗೆ ತುಂಬ್ತದೆ. ಸೆಪ್ಟೆಂಬರ್ಗೆ ನೀರು ಬಿಡದೆ ಹೋದ್ರೆ ಭತ್ತಾಗೆ ಹಾಕೊಳ್ಳೋದಲ್ಲಿ ಏನು ಫಿಲಮ್ಮ ಪಿಕ್ಚರ್ ಎಲ್ಲ ಭತ್ತ ನಾಟಿ ಮಾಡ್ದಕ್ಕೆ ಪೈಪ್ ಪಸು ಕುಯ್ಕೊಳ್ಳೋಕೆ ಹಂಗೆ ಆಗೋದಿಲ್ಲ. ಮುಂಚಿತವಾಗಿ ಕಟ್ಟೆ ತುಂಬಲಿ. ಈಗ ಏನೈತೆ ನೀರು, ಈಗ 87 ಅಡಿ ನೀರೈತೆ. ಸದ್ಯಕ್ಕೆ ಈಗ ಒಂದು ಕಟ್ ನೀರು ಕೊಟ್ಟು ಎಲ್ಲ ನಾಲೆಗೂ ಬಸ್ತುಳಿಸ್ಕೋಬೇಕು. VC ನಾಲೆನೂ ಸೇರಿದಂಗೆ ಇವ್ರು ಆಧುನೀಕರಣ ಲೂಟಿ ಹೊಡಿ ಸಲುವಾಗಿ ಆಧುನೀಕರಣ ಮಾಡ್ಕೊಂಡು ಕೂತವ್ರೆ. ಅವ್ರು ಲೂಟಿ ಹೊಡ್ಕಲಿ, ಮೊದಲು ಒಂದು ಕಟ್ ನೀರು ಕೊಡಲಿ. ನೀರು ಕೊಟ್ಟ ನಂತರ ಬೇಕಾದ್ರೆ ಕೆಲಸ ಪ್ರಾರಂಭ ಮಾಡಲಿ. ನೀರು ಹಂತ ಹಂತವಾಗಿ ನೀರು ಕೊಡಬೇಕು ಅಂತ ಒತ್ತಾಯ ಮಾಡಲಿಕ್ಕೆ ನಾವು ನೀವೆಲ್ಲ ಬಂದಿದ್ದೀವಿ. ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ನಾಳೆ ನಿಮ್ಮ ಪತ್ರಿಕೆಯಲ್ಲಿ ಕೊಡಬೇಕು, ಉಸ್ತುವಾರಿ ಅಂದ್ರೆ ನನ್ನ ಜವಾಬ್ದಾರಿ ಏನೇನು ಅಂತ. ಆದರೆ ನಮಗೆ ಗುರುಗಳು ಹಿರಿಯರು ಎಲ್ಲ ಪಾಠ ಹೇಳ್ಕೊಟ್ಟಿರೋದು ಏನಪ್ಪ ಅಂದ್ರೆ, ಉಸ್ತುವಾರಿ ಅಂತ ಅಂದ್ರೆ ಸರ್ಕಾರದಲ್ಲಿ ಒಂದು ಜಿಲ್ಲೆಗೆ ಉಸ್ತುವಾರಿ ಆದಂಥ ಮಂತ್ರಿ ಆ ಜಿಲ್ಲೆಯ ಆಗು ಹೋಗುಗಳನ್ನು, ಎಲ್ಲ ಗ್ರಾಮಗಳ ಪಂಚಾಯಿತಿಗಳನ್ನು, ಎಲ್ಲ ತಾಲೂಕು ಪಂಚಾಯಿತಿಗಳನ್ನು, ಎಲ್ಲ ಇಲಾಖೆಯವರ ಮಾಹಿತಿಯನ್ನು ಪಡೆದು ನಮ್ಮ ಜಿಲ್ಲೆಯಲ್ಲಿ ಏನೇನು ತೊಂದರೆ ಆಗ್ತಾ ಇದೆ, ಆ ತೊಂದರೆನಲ್ಲಿ ನಾನೇನು ಭಾಗಿಯಾಗಬೇಕು ಅಂತಕ್ಕಂಥ ಆಸಕ್ತಿ ಇರುವಂಥ ಮಂತ್ರಿ ಉಸ್ತುವಾರಿ ಮಂತ್ರಿ ಅಂತೇಳಿ ನಮ್ಗೆ ಹಿರಿಯರು ಹೇಳ್ಕೊಟ್ಟಿರೋದು. ಇದು ಎಷ್ಟು ಮಟ್ಟಿಗೆ ಇವತ್ತು ಸತ್ಯ? ಇವತ್ತು ನಮ್ಮದೇ ಜಿಲ್ಲೆ ಉಸ್ತುವಾರಿ ಮಂತ್ರಿ ಇದ್ದಾರೆ. ಇವು ನಾವೆಲ್ಲ ರೈತರು ಇಲ್ಲಿ ನೀರು ಬಿಡಿ ಅಂತ ಬಂದಿದ್ದೇವೆ. ಏನಕ್ಕೆ ಬಂದಿದ್ದೇವೆ? ನಮ್ಮ ಮಂತ್ರಿಗಳಿಗೆ ಗೊತ್ತಿದೆಯೋ?
ಮೌನವಾಗಿರುವ ಜಿಲ್ಲೆಯ ಶಾಸಕರುಗಳಿಗೆ, ನೀರು ಬಿಡಿಸದೆ ಮೌನವಾಗಿರುವ ಜಿಲ್ಲೆಯ ಶಾಸಕರುಗಳಿಗೆ ಅಯ್ಯಯ್ಯೋ, ರೈತರಿಗೆ ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು. ನೀರು ಬಿಡಿಸದ ಜಲಸಂಪನ್ಮೂಲ ಸಚಿವರಿಗೆ, ನೀರು ಬಿಡಿಸದ ಜಲಸಂಪನ್ಮೂಲ ಸಚಿವರಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಉಸ್ತುವಾರಿ ಮಂತ್ರಿ 124 ಅಡಿ KRS ತುಂಬಿದ ಮೇಲೆ VC ನಾಲೆಗೂ ಎಲ್ಲ ನಾಲೆಗೂ ಸೇರಿದ ನೀರು ಕೊಡ್ತೀವಿ ಅಂತ. ಒಂದು ವೇಳೆ ಕಟ್ಟೆ ತುಂಬಲೇ ಇಲ್ಲ ಅಂದರೆ ರೈತರು ಸುತ್ತೋಗ್ಬೇಕು ಅಂತ ಅವ್ರ ಲೆಕ್ಕಾಚಾರ. ಇರೋ ನೀರು ಈಗ 87 ಅಡಿ ನೀರೈತೆ, ಒಂದು ಕಟ್ಟೆ ಎಲ್ಲ ನಾಲೆಗೂ ನೀರು ಕೊಡೋ ತೀರ್ಮಾನ ಬರಬೇಕು. ಒಣಗೋಗಿದ್ದಂಥ ತೆಂಗು, ಅಡಿಕೆ, ಬಾಳೆ ಎಲ್ಲ ಸ್ವಲ್ಪ ಸ್ವಲ್ಪ ಮಳೆ ಬಿದ್ದು ಚಿಗ್ರವೆ. 16 ಉಳಿಸ್ಕೊಳ್ಳೋಕ್ಕೆ ಮತ್ತು ಕಬ್ಬು ಉಳಿಸ್ಕೊಳ್ಳೋಕ್ಕೋಸ್ಕರ ತತ್ಕ್ಷಣ ಎಲ್ಲ ನಾಲೆಗಳಿಗೂ ನೀರನ್ನು ಬಿಡಬೇಕು ಅಂತ ಭೂಮಿ ತಾಯಿ ಹೋರಾಟ ಸಮಿತಿ ಇವತ್ತು ಚಳವಳಿಯನ್ನು ಪ್ರಾರಂಭ ಮಾಡೋದೆ. ತತ್ಕ್ಷಣ ಎಲ್ಲ ನಾಲೆಗಳಿಗೂ ಒಂದು ಕಟ್ಟು.
ಇದ್ದು ಮೈಸೂರಲ್ಲಿ ಒಂದ್ ಮನೆ, ಅರಕೆರೆಯಲ್ಲಿ ಒಂದ್ ಮನೆ, ಎಲ್ಲೆಲ್ಲಿ ಬೇಕಲ್ಲಿ ಮನೆ ಕಟ್ಕೊ ಹೋಗ್ತಾ ಇದ್ರ ನಮ್ಮ ಮನೆಗಳೆಲ್ಲ ಬಿದ್ದೋಯ್ತಾವಲ್ಲ, ಈ ಬದುಕಿನ ಕಡೆ ಸುಧಾರಣೆ ಮಾಡ್ರಪ್ಪ ಅಂತ ಕೇಳಕ್ ಬಂದಿರುವಂತದ್ದು ಬಹಳಷ್ಟು. ಈಗ ಉದಾಹರಣೆಗೆ ಬ್ಲಫ್ನಲ್ಲಿ ಕರೆಂಟ್ ಉತ್ಪಾದನೆ ಮಾಡಿದ್ರು ಮೈಸೂರು ಮಹಾರಾಜರು. ಕರೆಂಟ್ ಉತ್ಪಾದನೆ ಮಾಡಿದ್ದು ಏಷ್ಯಾ ಖಂಡಕ್ಕೆ ಮೊಟ್ಟ ಮೊದಲನೇದಾಗಿ ಕರೆಂಟ್ ಕಂಡುಹಿಡಿದಂತರು ಮೈಸೂರು ಮಹಾರಾಜರು. ಇಲ್ಲಿಂದ ಕೋಲಾರ ಕೊಟ್ರು. ಇವತ್ತು ಅಧಿಕಾರದಲ್ಲಿದ್ದಾರಲ್ಲ, ಅಧಿಕಾರದಲ್ಲಿರುವಂತ ವ್ಯಕ್ತಿ ಅವನ ಸೊಸೆಗೆ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಪಬ್ ವ್ಯವಸ್ಥೆ ಸರಿ ಇಲ್ವೇನೋ, ಜನ ಬೀದಿಗೆ ಬಂದ್ರು, ನಮ್ಮ ಆಡಳಿತ ಸುಧಾರಣೆ ಮಾಡ್ಕೋಬೇಕು ಅನ್ನೋ ಕನಿಷ್ಠ ಆಲೋಚನೆ ಬೇಕು. ಅದು ಮೂರನ್ನೂ ಬಿಟ್ಟವರು. ಬಹಳ ವೈಯಕ್ತಿಕವಾಗಿ ಮಾತನಾಡೋದಾದ್ರೆ ಇವತ್ತು ಯಾರು ಶಾಸಕರವ್ರೆ, ಯಾರು ಮಂತ್ರಿಗಳವ್ರೆ, ಅವ್ರ ಅಪ್ತಿರು ಇಲ್ಲಿದ್ದೀವಲ್ಲ, ನಮ್ಮ ಅಪ್ತಿರು ಯಾವ ಆರ್ಥಿಕ ಪರಿಸ್ಥಿತಿಲಿ ಇದ್ರು, ನಮ್ಮ ಆರ್ಥಿಕ ಪರಿಸ್ಥಿತಿಗಿಂತ ಅವ್ರದ್ದೇನು ಉತ್ತಮ ಇರಲಿಲ್ಲ. ಉದಾಹರಣೆ ಕೊಡ್ತೀನಿ, ಯಾರು ಬೇಕಾದ್ರೂ ಅವ್ರು ಹೇಳಿದ್ರೆ ಉದಾಹರಣೆ ಕೊಡ್ತೀನಿ.
ನಾಳೆ ನಿಮ್ಮ ಪತ್ರಿಕೆಯಲ್ಲಿ ಕೊಡಬೇಕು ಉಸ್ತುವಾರಿ ಅಂದ್ರೆ ನನ್ನ ಜವಾಬ್ದಾರಿ ಏನೇನು ಅಂತ. ಆದ್ರೆ ನಮಗೆ ಗುರುಗಳು ಹಿರಿಯರು ಎಲ್ಲ ಪಾಠ ಹೇಳ್ಕೊಟ್ಟಿರೋದು ಏನಪ್ಪಾ ಅಂದ್ರೆ, ಉಸ್ತುವಾರಿ ಅಂತ ಅಂದ್ರೆ ಸರ್ಕಾರದಲ್ಲಿ ಒಂದು ಜಿಲ್ಲೆಗೆ ಉಸ್ತುವಾರಿ ಆದಂತ ಮಂತ್ರಿ ಆ ಜಿಲ್ಲೆಯ ಆಗು ಹೋಗುಗಳನ್ನ, ಎಲ್ಲ ಗ್ರಾಮಗಳ ಪಂಚಾಯಿತಿಗಳನ್ನ, ಎಲ್ಲ ತಾಲೂಕು ಪಂಚಾಯಿತಿಗಳನ್ನ, ಎಲ್ಲ ಇಲಾಖೆಯವರ ಮಾಹಿತಿಯನ್ನು ಪಡೆದು ನಮ್ಮ ಜಿಲ್ಲೆಯಲ್ಲಿ ಏನೇನು ತೊಂದರೆ ಆಗ್ತಾ ಇದೆ, ಆ ತೊಂದರೆನಲ್ಲಿ ನಾನು.
ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕನ್ನಂಬಾಡಿ ಕಟ್ಟೆಗೆ ಬಂದು ವೀಕ್ಷಣೆ ಮಾಡಿ ಇರೋ ನೀರನ್ನ ಬಿಡೋದ್ರ ಬಗ್ಗೆ ರೈತರ ದೃಷ್ಟಿಯಿಂದ ಅವರು ಒಂದೇನು ಅಧ್ಯಯನ ಮಾಡಿಲ್ಲ. ಗುತ್ತಿಗೆದಾರನ ಪರವಾಗಿ ಅಧ್ಯಯನ ಮಾಡಿ ಏನು ಗುತ್ತಿಗೆ ಕೊಟ್ಟವ್ರೆ, ತಿಂಗಳಾನ್ ಲೆಕ್ಕ ವರ್ಷ ಆಗಿದೆ, ವರ್ಷ ಆದಾಗ 50% ಕಾಮಗಾರಿ ಆಗಿದೆ, ಇನ್ನೂ 50% ಆಗಬೇಕು, ತ್ವರಿತವಾಗಿ ಮುಂದುವರ್ಸ್ಕೊಳ್ಳಿ ಅಂತ ಹೇಳಿ ಕಾಮಗಾರಿಯ ಯಾರು ಜವಾಬ್ದಾರಸ್ತವನೇ ಅವನ ಹಿತ ಕಾಪಾಡೋಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಂದು ರೈತರಿಗೆ ವಿಷ ಕೊಡುವಂಥ ಕೆಲಸ ಮಾಡಿದ್ದಾರೆ. ನಾವು ಈಗಲೂ ಹೇಳ್ತೀನಿ, ನಿಮ್ಮ ಕಾಮಗಾರಿ ಆಗೋ ಮೊದಲು ಕನ್ನಂಬಾಡಿ ಕಟ್ಟೆ ನೀರು ಬಿಟ್ಟರೆ ಮದ್ದೂರು ಮಳವಳ್ಳಿಯ ಕೊನೆ ಭಾಗಕ್ಕೆ ತಲುಪ್ತಾ ಇತ್ತು. ಈ